ಅಂತಿದ್ದಾರೆ, ಈಗ ಬಸವರಾಜು ಶೆಟ್ಟಿ ಅಂತ ಇದ್ದಾರೆ. ಹಾಗೆ ಅಧ್ಯಕ್ಷರು ರಾಜ್ಯಪಾಲರು ಇರ್ತಾರೆ. ನಾವು ಇತ್ತೀಚಿನ ದಿನಗಳಲ್ಲಿ ಯುದ್ಧಗಳು ಸಂಭವಿಸೋದು ಸ್ವಲ್ಪ ಕಡಿಮೆ ಐತಿ. ಈಗ ಯುಕ್ರೇನ್ ಆಗಿರ್ಬೋದು, ಇಸ್ರೇಲು, ರಷ್ಯಾ, ಅಲ್ಲೆಲ್ಲ ಯುದ್ಧ ಕಾಲದಲ್ಲಿ ಮೊನ್ನೆ ಒತ್ತೆಯಾಳುಗಳನ್ನು ಬಿಟ್ಟಾಗ ಕೂಡ ರೆಡ್ ಕ್ರಾಸ್ ಸಂಸ್ಥೆ ಮೀಡಿಯೇಟ್ ವಹಿಸಿತ್ತು. ಆ ಒಂದು ಕೆಲಸವನ್ನು ನ್ಯೂಟ್ರಾಲಿಟಿ, ನಮ್ಮಲ್ಲಿ ಏಳು ಪ್ರಿನ್ಸಿಪಲ್ಗಳಲ್ಲಿ ನಾವು ಕೆಲಸವನ್ನು ಮಾಡ್ತೇವೆ. ಭ್ರಾತೃತ್ವದಲ್ಲಿರ್ಬೋದು, ಇಂಡಿಪೆಂಡೆಂಟ್ ಆಗಿರ್ಬೋದು, ಯೂನಿಟಿ ಆಗಿರ್ಬೋದು, ಯೂನಿವರ್ಸಾಲಿಟಿ ಅಂತಂದು. ಆವಾಗ ಎಲ್ಲದಕ್ಕಿಂತ ಹೆಚ್ಚಾಗಿ ಮಾನವೀಯತೆಯ ದೃಷ್ಟಿಯಿಂದ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ ನಾವು. ಇಂಡಿವಿಜುವಲ್ ಆಗಿ ಹ್ಯುಮ್ಯಾನಿಟಿಯನ್ನು ಒಂದು ಮುಖ್ಯ ಧ್ಯೇಯೋದ್ದೇಶಗಳಲ್ಲಿ ಇಟ್ಕೊಂಡು ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಬಾಗಲಕೋಟೆಯಲ್ಲಿ ಕೂಡ ನಾವು ಕಳೆದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹಾಗೂ ಎರಡು ಸಾವಿರದ ಒಂಬತ್ತರಲ್ಲಿ, ಮೊನ್ನೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ಹಾಗೆ ಮೊನ್ನೆ ಸಾಹೇಬರು ಕೂಡ ಮಿರ್ಜಿಗೆ ಹೋಗಿದ್ದರು. ಅಲ್ಲಿ ಕೂಡ ನಾವು ನಾಳೆ ನಾಡ್ದು ಹೋಗುವಂಥ ಒಂದು ಸಂದರ್ಭ, ದಾನಿಗಳು ಕೊಟ್ಟಂತಹ ವಸ್ತುಗಳನ್ನು, ಯಾಕಂದ್ರೆ ಸಾಕಷ್ಟು ನಾವು ಫ್ಲಡ್ಸ್ನಲ್ಲಿ ಈಗ ಹೆಚ್ಚು ಕೆಲಸ, ಪ್ರಕೃತಿ ವಿಕೋಪಗಳಲ್ಲಿ ನಾವು ಹೆಚ್ಚು ಹೆಚ್ಚು ಕಾರ್ಯಗಳನ್ನು ಮಾಡ್ತಾ ಇರ್ತೇವೆ. ಅದಕ್ಕಾಗಿ ಬಾಗಲಕೋಟೆ ಜಿಲ್ಲೆಗೆ ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹಾಗೂ ಎರಡು ಸಾವಿರದ ಒಂಬತ್ತರಲ್ಲಿ ಮೂರು ಬಾರಿ ಕೂಡ ನಮ್ಗೆ ರಾಜ್ಯಪಾಲರ ಒಂದು ಪ್ರಶಸ್ತಿ ಕೂಡ ಬಂದಿದೆ ಒಂದು ಕಾರ್ಯ ಮಾಡೋದಕ್ಕೆ. ಕಳೆದ ಬಾರಿ ತುಂಬ ಒಂದು ಕೆಟ್ಟ ಪರಿಸ್ಥಿತಿ ಇತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ನಲವತ್ತೆಂಟು ದಿವಸಗಳ ಕಾಲ ನಮ್ಮ ಸ್ವಯಂ ಸೇವಕ ಯುವಕರೊಂದಿಗೆ ಕೂಡಿ ನಾವೆಲ್ಲ ಕೆಲಸ ಮಾಡಿದ್ದಕ್ಕಾಗಿ ನಮಗೊಂದು ಒಳ್ಳೆಯ ರೆಕಗ್ನೇಷನನ್ನು ಕೊಟ್ಟಿದ್ದರು. ಅದೇ ರೀತಿ ಇವಾಗಲೂ ಕೂಡ ನಾವು ಪ್ರತಿಯೊಂದು ಕಾರ್ಯಗಳು, ಸೇವಾ ಕಾರ್ಯಗಳಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅದೇ ರೀತಿ ಇಂದಿನ ಈ ಒಂದು ಸಮಾರಂಭದಲ್ಲಿ ತಾವೆಲ್ಲ ಹಿರಿಯರು, ಸಾಕಷ್ಟು ಅನುಭವಿಕರು, ಇನ್ನೂ ಹೆಚ್ಚು ರಕ್ತದಾನದ ಬಗ್ಗೆ ಮತ್ತಿತರ ಕಾರ್ಯಗಳಲ್ಲಿ ತಮ್ಮೆಲ್ಲ ಸಹೋದ್ಯೋಗಿಗಳಿಗೆ ಹೇಳಬೇಕಂತಂದು ಹೇಳ್ಕೊಳ್ತಾ, ಇಂದು ನನಗೆ ಇಲ್ಲಿ ಕರೆದು ಒಂದೆರಡು ಮಾತು ಮಾಡಲಿಕ್ಕೆ ಅವಕಾಶ ಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ನಮಸ್ಕಾರ.
ಧನ್ಯವಾದಗಳು ಅಣ್ಣವರ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯನೂ ಕೂಡ ಒಂದು ಆಧ್ಯಾತ್ಮಿಕ ಸಂಸ್ಥೆಯಾಗಿದೆ. ವಿಶ್ವವ್ಯಾಪಿಯಾಗಿರುವಂತಹ ಒಂದು ನೂರ ನಲವತ್ತೇಳು ದೇಶಗಳಲ್ಲಿ ಸೇವೆಯನ್ನು ಮಾಡ್ತಾ ಇದೆ. ಎಂಟೂವರೆ ಸಾವಿರ ಸೇವಾ ಕೇಂದ್ರಗಳಿದ್ದಾವೆ. ಹನ್ನೆರಡು ಲಕ್ಷ ಜನ ಇಲ್ಲಿ ಕಲಿಸ್ತಾ ಇರುವಂಥ ರಾಜಯೋಗದ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಹಾಗೂ ಇಪ್ಪತ್ತೊಂದು ವಿಂಗ್ಗಳನ್ನು ಹೊಂದಿ ಎಲ್ಲ ವರ್ಗದ ಜನರಿಗೂ ನಿತ್ಯದ ಜೀವನದಲ್ಲಿ ಆಧ್ಯಾತ್ಮಿಕ ಜೀವನವನ್ನು ಅಳವಡಿಸಿಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸೇವೆಯನ್ನು ಮಾಡ್ತಾ ಇದೆ. ಅದರಲ್ಲಿನೂ ಸಮಾಜ ಸೇವಾ ವಿಭಾಗದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಪೂರ್ವ ಆಡಳಿತ ಅಧಿಕಾರಿಣಿಯಾಗಿರುವಂತಹ ದಾದಿ ಪ್ರಕಾಶಮಣಿ ಹದಿನೆಂಟನೇ ಸ್ಮೃತಿ ದಿನದ ನಿಮಿತ್ತವಾಗಿ ಈ ಒಂದು ಮೇಘಾ ರಕ್ತದಾನ ಅಂದರೆ ದೊಡ್ಡ ಹಿರಿಯ ದೊಡ್ಡ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಉದ್ದೇಶ ಏನು ಅಂತಂದರೆ, ಇಡೀ ದೇಶದಲ್ಲಿ ಎಲ್ಲ ಕಡೆಗಳಿಂದಲೂ ರಕ್ತದಾನವನ್ನು ಮಾಡಿ ಒಂದು ಲಕ್ಷ ಜನ ಬೇಕು ಅನ್ನುವಂಥ ಲಕ್ಷ್ಯವನ್ನು ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಹಾಗೂ ದಾದೀಜಿಯವರ ಸ್ಮೃತಿ ದಿನವನ್ನು ವಿಶ್ವ ಬಂಧುತ್ವದ ದಿನ ಅಂತ ಆಚರಣೆ ಮಾಡಲಾಗ್ತಾ ಇದೆ. ಮಾನವೀಯತೆ ಆಧಾರದ ಮೇಲೆ ಪ್ರತಿಯೊಬ್ಬ ವ್ಯಕ್ತಿಗೂ ಅವಶ್ಯಕತೆ ಇರುವಂತಹ ಈ ರಕ್ತದಾನದಿಂದ ಈ ಒಂದು ವಿಶ್ವ ಬಂಧುತ್ವವನ್ನು ಮೆರೆಯುವಂತಹ ಲಕ್ಷ್ಯವನ್ನು ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನದಾಗಿ ಶಶಿಧರ್ ಕುರೇರಣ್ಣವರು ಕೂಡ ತಮ್ಮ ವಿಚಾರಗಳನ್ನು ಹಂಚಿಕೊಳ್ಬೇಕು ಅಂತ ವಿನಂತಿ ಮಾಡ್ಕೊಳ್ತೀವಿ.
ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಇವತ್ತಿನ ಕಾರ್ಯಕ್ರಮದಲ್ಲಿ ಬೆಳಗಾವಿ ವಿಭಾಗ ಮಟ್ಟದಿಂದ ಬಂದಂಥ ಎಲ್ಲ ಹಿರಿಯ ಅಕ್ಕಂದಿರೇ ಹಾಗೂ ಎಲ್ಲ ನಮ್ಮ ಸಹೋದ್ಯೋಗಿ ಅಣ್ಣಂದಿರೇ, ಮುಖ್ಯವಾಗಿ ಈ ಒಂದು ರೆಡ್ ಕ್ರಾಸ್ ಸಂಸ್ಥೆಯ ಸಹಯೋಗದಲ್ಲಿ ನಡೆಸಕ್ಕಂಥ ಆನಂದ್ ಅವರೇ, ನನಗೆ ವೈಯಕ್ತಿಕವಾಗಿ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಸಂಸ್ಥೆಗೆ ಇವತ್ತು ಬಂದಿದ್ದಕ್ಕೆ ಭಾಳ ಸಂತೋಷವಾಗ್ತಾ ಇದೆ. ಭಾಳ ಭಾಳಷ್ಟು ದಿನಗಳಿಂದ ನಾನು ಇಲ್ಲಿ ಹಲವಾರು ಬಾರಿ ಕಾರ್ಯಕ್ರಮಕ್ಕೆ ಆಹ್ವಾನ ಇತ್ತು. ನಮ್ಮ ಆತ್ಮೀಯರಾದ ಬಸಾಪುರ್ ಸರ್ ಅವರು ನನಗೆ ಸುಮಾರು ಸಾರಿ ಕರೆದಿದ್ದರು. ಹಲವಾರು ಕಾರಣಗಳಿಂದ ನನಗೆ ಯಾಕೋ ಬರಲಿಕ್ಕೆ ಆಗ್ತಿರಲಿಲ್ಲ. ಸುಮಾರು ಎರಡು ಮೂರು ಸಾರಿ ಬೆಂಗಳೂರು ಹೋಗಿದ್ದೆ, ಬೇರೆ ಬೇರೆ ಕಾರ್ಯಕ್ರಮದಲ್ಲಿದ್ದೆ, ಸೊ ಬರಲಿಕ್ಕಾಗಿರಲಿಲ್ಲ. ಸೊ ಇವತ್ತು ಆ ಅವಕಾಶ ಕೂಡಿ ಬಂದಿದೆ. ಇವತ್ತು ತಾವು ಮಾಡ್ತಕ್ಕಂಥದ್ದು ಒಂದು ವಿಶೇಷ ಕಾರ್ಯಕ್ರಮ, ಒಂದು ಸವಿ ನೆನಪಿಗಾಗಿ ಸ್ಮೃತಿಯ ಒಂದು ದಿನಾಚರಣೆ ಅಂಗವಾಗಿ ಇಡೀ ದೇಶಾದ್ಯಂತ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡು ಹಮ್ಮಿಕೊಳ್ತಾ ಇದ್ದೀರಿ. ರೆಡ್ ಕ್ರಾಸ್ ಸಂಸ್ಥೆಯ ಜೊತೆಗೂಡಿ ಮಾಡ್ತಾ ಇರೋದು ನಿಜಕ್ಕೂ ಒಂದು ಒಳ್ಳೆಯ ಬೆಳವಣಿಗೆ ಮತ್ತು ಒಂದು ಒಳ್ಳೆಯ ಕೆಲಸ ಅಂತ ನಾನು ವೈಯಕ್ತಿಕವಾಗಿ ಭಾವಿಸ್ತೇನೆ. ಈಗಾಗಲೇ ಡಾಕ್ಟರ್ ಹೇಳ್ದಂಗೆ, ಆನಂದ್ ಅವ್ರು ಹೇಳ್ದಂಗೆ, ಈ ಒಂದು ಕಾರ್ಯ ಸಮಾಜಮುಖಿಯಾಗಿ, ಸಮಾಜದ ಏಳಿಗೆಗಾಗಿ, ಸಮಾಜಕ್ಕೆ ಒಂದು ಸದುಪಯೋಗ ಅನುಕೂಲವಾಗುವ ರೀತಿಯಲ್ಲಿ ಏನು ರಕ್ತವನ್ನು ಕಲೆಕ್ಟ್ ಮಾಡೋದು ಮತ್ತು ಒಂದು ಒಳ್ಳೆಯ ಸಂದೇಶಗಳನ್ನ ಕಳಿಸ್ಕೊಡೋದು ತಾವು ಮಾಡ್ತಾ ಇದ್ದು ಇರೋದು ಒಂದು ನಿಜಕ್ಕೂ ಒಂದು ಅನುಕರಣೀಯ ಮತ್ತು ಒಂದು ಒಳ್ಳೆಯ ಬೆಳವಣಿಗೆ ಅಂತ ನಾನು ಭಾವಿಸಿದ್ದೇನೆ. ಅದಕ್ಕೆ ವೈಯಕ್ತಿಕವಾಗಿ ಈ ಒಂದು ಆಯೋಜನೆ ಮಾಡ್ತಕ್ಕಂಥ ಎಲ್ಲ ನಮ್ಮ ಎಲ್ಲ ಅಕ್ಕಂದಿರಿಗೆ ಮತ್ತು ನಮ್ಮಲ್ಲಿ ಬಂದಂಥ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ಜಿಲ್ಲಾಡಳಿತ ಸರ್ಕಾರದ ಪರವಾಗಿ ತಮಗೆ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. ಹಲವಾರು ವರ್ಷಗಳಿಂದ ಈ ಪ್ರಜಾಪಿತ ಬ್ರಹ್ಮಕುಮಾರೀಸ ಒಂದು ವಿದ್ಯಾಲಯದ ಬಗ್ಗೆ, ಸಂಸ್ಥೆಯ ಬಗ್ಗೆ ನಾನು ವೈಯಕ್ತಿಕವಾಗಿ ತಿಳ್ಕೊಂಡಿದ್ದೇನೆ. ಅಕ್ಕವರಿಗೆ ನೆನಪಿರಬೇಕು, ನನಗೆ ನನಗೆ ನೆನಪಿದೆ, ಅಕ್ಕವ್ರಿಗೆ ನೆನಪಿಲ್ಲ. ನಾನು ಬೆಳಗಾಮಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಕಮಿಷನರ್ ಆಗಿದ್ದೆ. ಆವಾಗ ತಾವು ಬಂದಿದ್ರಿ ಅಲ್ಲಿ, ಬುಡಾ ಕಮಿಷನರ್ ಆಗಿದ್ದೆ, ಮಹಾನಗರ ಪಾಲಿಕೆ ಕಮಿಷನರ್ ಆಗಿದ್ದೆ. ಅಲ್ಲಿ ಆ ಸಂಸ್ಥೆಯನ್ನು ಅಭಿವೃದ್ಧಿಪಡಿಸ್ಕೋಸ್ಕರ ಮತ್ತು ಆ ಜಾಗದಕ್ಕೋಸ್ಕರ ಎರಡು ಮೂರು ಬಾರಿ ತಾವು ಸಂಪರ್ಕ ಮಾಡಿದ್ರಿ, ನನ್ನ ನೆನಪಿದೆ. ಅಲ್ಲಿ ಏನೆಲ್ಲ ಅವಕಾಶಗಳಿತ್ತು ನನ್ನ ಕಡೆಯಿಂದ ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೆ ಅಲ್ಲಿ. ಸೊ ಆ ರೀತಿಯಾಗಿ ನಾವು ಸಂಸ್ಥೆಯ ಬಗ್ಗೆ ನಾನು ತಿಳ್ಕೊಂಡಿದ್ದೇನೆ. ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಜನರಲ್ಲಿ, ಸಮಾಜಕ್ಕೆ ಒಂದು ಸ್ವಾಸ್ಥ್ಯವನ್ನು, ಒಂದು ಒಳ್ಳೆಯ ವಿಚಾರಗಳನ್ನು ಹೇಳ್ಕೊಳ್ಳೋದು ಬೇಕಾಗಿದೆ. ಒಂದು ಶಾಂತಿ ಎಲ್ಲರಲ್ಲೂ ಬೇಕು, ಸಮಾಜ ಚೆನ್ನಾಗಿ ದಾರಿಯಲ್ಲಿ ಹೋಗಬೇಕು. ಆ ಸಮಾಜ ದಾರಿಯಲ್ಲಿ ಹೋಗಬೇಕಾದ್ರೆ ಹಲವಾರು ಸಂಸ್ಥೆಗಳು ಕೆಲಸ ಮಾಡ್ತಾಯಿದೆ. ಆ ಎಲ್ಲ ಸಂಸ್ಥೆಗಳಲ್ಲಿ ಮುಂಚೂಣಿಯಲ್ಲಿ ಇರ್ತಕ್ಕಂಥದ್ದು ನಮ್ಮ ಬ್ರಹ್ಮಕುಮಾರಿ ಸಂಸ್ಥೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ಮೆಡಿಟೇಷನ್ ಜೊತೆಗೆ ಯಾವ ರೀತಿ ಮನಸ್ಸನ್ನು ಶುದ್ಧಿಗೊಳಿಸಬೇಕು ಅನ್ನೋದನ್ನು ಈಗ ನಾನು ಡಾಕ್ಟರ್ ಜೊತೆ ಒಂದು ಎರಡು ನಿಮಿಷ ಮಾತಾಡ್ತಾ ಇದ್ದೆ, ಅವ್ರು ಹೇಳ್ಕೊಡ್ತಾ ಇದ್ರು ನನಗೆ. ಸೊ ಎಲ್ಲ ವಿಚಾರಗಳ ಬಗ್ಗೆ ಇಲ್ಲಿ ಹೇಳ್ಕೊಡ್ಲಾಗ್ತದೆ. ಒಂದು ಭ್ರಾತೃತ್ವದ ಬಗ್ಗೆ ಹೇಳ್ಕೊಡ್ತಾ ಆಗ್ತದೆ, ಸಹೋರ ಸಹೋದರೇ ಮತ್ತು ಸಹೋದರತ್ವದ ಬಗ್ಗೆ ಹೇಳ್ಕೊಡ್ತಾ ಆಗ್ತದೆ. ದೇಶದ ಒಂದು ಯಾವ ರೀತಿ ನಾವು ಬದಲಾವಣೆ ಮಾಡಬೇಕು, ದೇಶವನ್ನು ಸರಿ ದಾರಿಗೆ ತರಲಿಕ್ಕೆ ಏನೆಲ್ಲ ಸಮಸ್ಯೆಗಳಿದೆ ಅದ್ರ ಬಗ್ಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಡೈರೆಕ್ಟ್ ಮತ್ತು ಇಂಡೈರೆಕ್ಟಾಗಿ ಇಲ್ಲಿ ಹೇಳ್ಕೊಡ್ತದಂತ ನಾನು ಖಂಡಿತವಾಗಿ ಭಾವಿಸಿದ್ದೇನೆ. ಅದಕ್ಕೆ ಇದು ಇದಕ್ಕೆ ಆದ ಒಂದು ಇತಿಹಾಸ ಇದೆ, ಹಿಸ್ಟ್ರಿ ಇದೆ. ಆ ಹಿಸ್ಟ್ರಿಯ ಜೊತೆಗೆ ಎಲ್ಲರೂ ಇಲ್ಲಿ ಬಂದಂಥ ಪ್ರತಿಯೊಬ್ಬರೂ ಸಹ ತಮ್ಮನ್ನು ತಾವು ಒಳಗೊಂಡು ಮತ್ತು ಜನರಿಗೆ, ಬೇರೆ ಜನರಿಗೂ ಒಳ್ಳೆಯ ಒಂದು ವಿಚಾರಗಳನ್ನ ಹೇಳ್ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ತಮಗೆ ನಾನು ನೇರವಾಗಿ ಭೇಟಿಯಾಗಿರ್ಲಿಕ್ಕಿಲ್ಲ, ತಮ್ಮ ಪ್ರತಿನಿಧಿಯಾಗಿ ನಮ್ಮ ಬಸಾಪುರ್ ಸರ್ ಅವರು ನನಗೆ ಆಗಾಗ ಸಿಕ್ಕಾಗ ಹೇಳ್ತಿರ್ತಾರೆ, ಸಂಸ್ಥೆಯ ಬಗ್ಗೆ ಭಾಳಷ್ಟು ಹೇಳ್ ಒಳ್ಳೆಯ ಕಾರ್ಯಗಳ ಬಗ್ಗೆ ಹೇಳ್ಕೊಡ್ತಿರ್ತಾರೆ. ಸೊ ನಾನು ತಿಳ್ಕೊಂಡಿದ್ದೀನಿ. ಸೊ ಇನ್ನೂ ಇದು ಮೇಲೆತ್ತರಕ್ಕೆ ಹೋಗಬೇಕು, ಒಳ್ಳೆ ಒಳ್ಳೆ ಕೆಲಸಗಳಾಗಬೇಕು. ರಕ್ತದಾನ ಶಿಬಿರಗಳು ಮತ್ತು ಆರೋಗ್ಯ ತಪಾಸಣೆಗಳು ಮತ್ತು ಮೆಡಿಟೇಷನ್ ಬಗ್ಗೆ, ಜನರಲ್ಲಿ ಇರ್ತಕ್ಕಂಥ ಇತ್ತೀಚಿನ ಖಿನ್ನತೆಯ ಬಗ್ಗೆ, ಮಾನಸಿಕ ಒತ್ತಡದ ಬಗ್ಗೆ ಯಾವ ರೀತಿ ನಾವು ಈ ಒಂದು ಸಂಸ್ಥೆಗಳನ್ನು, ಸಂಸ್ಥೆಯಲ್ಲಿ ಇರ್ತಕ್ಕಂಥ ವಿಚಾರಗಳನ್ನು, ವಿಚಾರಧಾರೆಗಳನ್ನು ಜನರಲ್ಲಿ ಪಸರಿಸಬೇಕು, ಜನರಲ್ಲಿ ಹೇಳ್ಕೊಡ್ಬೇಕು, ಅದು ಇನ್ನೂ ಹೆಚ್ಚಿನ ಮಟ್ಟಕ್ಕಾಗಿ ತಮ್ಮ ಮುಖಾಂತರ ಆಗಬೇಕು. ಅದಲ್ಲಿ ಖಂಡಿತವಾಗಿಯೂ ನಮ್ಮ ಸರ್ಕಾರಗಳು ಏನು ಕೆಲಸ ಕಾರ್ಯಗಳು ಮಾಡ್ತವೆ, ಸರ್ಕಾರ ಜೊತೆಯಲ್ಲಿ ತಮ್ಮದು ಸಹ ಖಂಡಿತವಾಗಿ ತಮ್ಮ ಪಾತ್ರ ಇದ್ದೇ ಇದೆ ಅಂತ ನಾನು ಭಾವಿಸಿದ್ದೇನೆ. ಅದಕ್ಕೆ ಆಯೋಜನೆ ಮಾಡ್ತಂಥ ಇಂಥ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲರಿಗೂ ಅಭಿನಂದನೆ ಹೇಳ್ತೇನೆ. ಮತ್ತು ಮುಂದಿನ ದಿನಗಳಲ್ಲಿ ಎಲ್ಲ ವಿಚಾರಗಳ ಬಗ್ಗೆ ಏನೆಲ್ಲ ನಮ್ಮ ನಮ್ಮ ಹಂತದಲ್ಲಿ ಏನಾದರೂ ಸ ಇಶ್ಯೂಸ್ ಇದ್ದರೆ ಅಥವಾ ಕೆಲಸ ಕಾರ್ಯಗಳ ಬಗ್ಗೆ ಏನಾದರೂ ಇದ್ದರೆ ತ ಖಂಡಿತವಾಗಿ ಅಪ್ರೋಚ್ ಮಾಡ್ಬೋದು. ಸರ್ಕಾರವೂ ಸಹ ತಮ್ಮ ಜೊತೆಯಲ್ಲಿರ್ತದೆ. ಒಳ್ಳೆ ಒಳ್ಳೆ ಕೆಲಸ ಮಾಡಬೇಕಾದ್ರೆ ಖಂಡಿತವಾಗಿ ಒಟ್ಟಾರೆ ಒಗ್ಗಟ್ಟಾಗಿ ಸಂಘ ಸಂಸ್ಥೆಗಳು, ಇಂಥ ವಿಶ್ವವಿದ್ಯಾಲಯಗಳು ಎಲ್ಲರೂ ಒಟ್ಟುಗೂಡಿ ಕೆಲಸ ಮಾಡಿದಾಗ ಖಂಡಿತವಾಗಿ ಒಂದು ಒಳ್ಳೆಯ ಬೆಳವಣಿಗೆಗಳಾಗ್ತದೆ ಅಂತ ನಾನು ಭಾವಿಸಿದ್ದೇನೆ. ಅದಕ್ಕೆ ಮತ್ತೊಮ್ಮೆ ಈ ಒಂದು ಸಂಸ್ಥೆಯ ಸಮಾಜಮುಖಿಯಾಗಿ ಮಾಡ್ತಕ್ಕಂಥ ಕೆಲಸಗಳ ಬಗ್ಗೆ ಮತ್ತಷ್ಟು ಉತ್ತೇಜನ ಕೊಟ್ಟು ಮತ್ತಷ್ಟು ಸಪೋರ್ಟ್ ಮಾಡಿ, ಯಾಕಂದರೆ ಹಿರಿಯಕರೆಲ್ಲ ಬಂದಿದ್ದಾರೆ, ಅವರಿಗೆ ಭಾಳಷ್ಟು ಅನುಭವ ಇದೆ. ಹತ್ತು ಹಲವಾರು ವರ್ಷಗಳಿಂದ ಈ ಒಂದು ಸಂಸ್ಥೆಯಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳಾಗ್ತದೆ, ಮುಂದಿನ ದಿನಗಳಲ್ಲಿ ಯಾವ ರೀತಿ ನಾವು ಬದಲಾವಣೆಗಳನ್ನ ಮಾಡ್ಬೋದು ಅನ್ನೋದು ಅವರೆಲ್ಲ ಅನುಭವ ಇರ್ತದೆ. ಅವರ ಅನುಭವದ ಮೇರೆಗೆ ಅವರ ಮಾರ್ಗದರ್ಶನದಲ್ಲಿ ಮುಂದಿನ ಪದಾಧಿಕಾರಿಗಳು, ಮುಂದಿನ ಒಂದು ಈ ಸಂಸ್ಥೆಯಲ್ಲಿರ್ತಕ್ಕಂಥ ಎಲ್ಲರ ಸದಸ್ಯರುಗಳು ಅದನ್ನ ತೆಗೆದುಕೊಂಡು ಹೋಗಬೇಕು, ಮತ್ತಷ್ಟು ಸುಧಾರಣೆಗಳನ್ನ ಮಾಡಬೇಕಂತ ಹೇಳ್ತಾ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮ ನನಗೆ ತುಂಬ ಖುಷಿಯಾಗಿ ಕೊಡ್ತಾ ಇದೆ. ತಾವು ಏನು ರಕ್ತದಾನ ಶಿಬಿರ ಮಾಡ್ತಾಯಿದ್ದೀರಿ, ಜನರಿಗೆ ಅನುಕೂಲ ಆಗ್ತದೆ ಖಂಡಿತವಾಗಿ. ಮತ್ತೊಮ್ಮೆ ತಮಗೆಲ್ಲರಿಗೂ ನಾನು ಶುಭಾಶಯಗಳ ಶುಭಾಶಯಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.
ಧನ್ಯವಾದಗಳಣ್ಣವರೇ. ಈಶ್ವರಿ ವಿಶ್ವಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ನಾವು ಸಾಕಷ್ಟು ಶಾಲೆ ಕಾಲೇಜುಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ರಾಜಯೋಗದ ಅಭ್ಯಾಸವನ್ನು ಕಲಿಸ್ಕೊಡೋದಕ್ಕಾಗಿ ಪ್ರಯತ್ನ ಮಾಡ್ತೇವೆ. ಆದರೆ ಕಾನೂನು ರೀತಿಯಿಂದ ಈ ಒಂದು ನಮ್ಮ ಉಪಯೋಗವನ್ನು ತಗೊಂಡಾಗ ಅದು ಯೋಗ್ಯ ರೂಪದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಉಪಯೋಗ ಆಗ್ತದೆ ಅಂತ ನಾನು ತಮ್ಮಲ್ಲಿ ವಿನ ತಾವು ಆ ಸ್ಥಾನದಲ್ಲಿದ್ದೀರಿ, ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದಕ್ಕೆ ಬಯಸ್ತೇನೆ. ಮುಂದಿನದಾಗಿ ಬಸಾಪುರಣ್ಣವರು ಕೂಡ ಒಂದೆರಡು ವಿಚಾರನ ಹಂಚಿಕೊಳ್ಬೇಕು.
ಓಂ ಶಾಂತಿ. ಬೆಳಗಾವಿಯಿಂದ ಆಗಮಿಸಿದಂಥ ಬೆಳಗಾವಿ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಸಂಚಾಲಕಿಯರಾದ ಬಿ ಕೆ ಅಂಬಿಕಾ ಬೇಂಜೆ ಅವರೇ, ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಸಿ ಇ ಅವರಾದಂಥ ಹಾಗೂ ನಮ್ಮ ಆತ್ಮೀಯರಾದ ಡಾಕ್ಟರ್ ಶಶಿಧರ್ ಕುರೆರ್ ಅವರೇ, ಡಾಕ್ಟರ್ ಆನಂದ್ ಆನಂದ್ ಅವರೇ, ರೆಡ್ ಕ್ರಾಸಿನ ಆನಂದ್ ಅವರೇ ಮತ್ತು ಮರೋ ಡಾಕ್ಟರ್ ಅವರೇ, ಯಾವತ್ತು ಸಹೋದರ ಸಹೋದರಿ, ನಿಜವಾಗಿ ಬ್ಲಡ್ ಡೊನೇಷನ್ ಅಂತಂದ್ರೆ ಭಾಳ ಎಲ್ಲ ಹಿಂಜರಿತಾರೆ. ಮೊನ್ನೆ ಗುರುವಾರ ದಿವಸ ಇಲ್ಲಿ ಈ ಡಾಕ್ಟ್ರು ತಮ್ಮ ಟೀಮ್ ಬಂದೆಲ್ಲ ಅದ್ರ ಬಗ್ಗೆ ಹೇಳಿದಾಗ ನಮಗೂ ಈಗ ಅರವತ್ತಾರು ವರ್ಷ ಆದರೂ ಬ್ಲಡ್ ಡೊನೇಷನ್ ಮಾಡೋಕನ್ನೋ ಒಂದು ಸ್ಫೂರ್ತಿ ಬಂತು. ಅದು ನಾವು ಬ್ಲಡ್ ಕೊಡೋರಿಗೆ ಹೆಲ್ಪ್ ಆಗ್ತೈತಿ ಮತ್ತು ಸಮಾಜಕ್ಕೂ ಒಂದೇನೋ ತೃಪ್ತಿ. ನಾವು ಭಾಳ ಏನು ತೊಗೊಳಲ್ಲ ಅಂತ ಹೇಳಿದ್ರು ಅವರು. ಎರಡುನೂರ ಐವತ್ತು ಮುನ್ನೂರು ಎಮ್ ಎಲ್ ತೊಗೊಳ್ತೇವೆ, ಅದರಿಂದ ಒಂದು ಮೂರು ಜೀವ ಉಳ್ಸೋಕೆ ಸಾಧ್ಯತೆ ಅಂತ. ಅದೊಂದು ಎಷ್ಟೊಂದು ತೃಪ್ತಿ ಇರ್ತೈತಿ, ಯಾರು ಹೇಳೋದು ಬೇಡ, ನಮ್ಮ ಸಂತೋಷದ ಒಂದು ವೈಯಕ್ತಿಕ ತೃಪ್ತಿ ಇರ್ತೈತಿ. ಆ ನಿಟ್ಟಿನಲ್ಲಿ ನಮ್ಮ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಈ ಬಾಗಲಕೋಟೆ ಅಷ್ಟಲ್ಲ, ಇವ್ರೇನು ಸೆಂಟ್ರ್ ಅದಾವು ನೂರ ನಲವತ್ತು ಕಂಟ್ರಿ ಒಳಗೆ ಮತ್ತು ನಮ್ಮ ಇಂಡಿಯಾದಾಗ ಎಲ್ಲ ಕಡೆನೂ ಹಿಂಗೆ ಮೇಗಾ ಬ್ಲಡ್ ಡೊನೇಷನ್ ಮಾಡ್ತಾಯಿದ್ದಾರೆ. ಇಪ್ಪತ್ತೆರಡರಿಂದ ಇಪ್ಪತ್ತೈದು ಈ ನಾಲ್ಕು ದಿನದೊಳಗೆ ಒಂದು ಲಕ್ಷ ಜನರದ ಒಂದು ಗುರಿ ಇಟ್ಕೊಂಡು ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾಯಿದ್ದಾರೆ. ಅದು ಯಶಸ್ವಿಯಾಗಿ ಆಗ್ತೈತಿ. ನಾ ಮೊನ್ನೆ ಧಾರವಾಡದಲ್ಲಿ ಅಟೆಂಡ್ ಆಗಿದ್ದೆ. ಎಲ್ಲ ಕಡೆ ಸುಮಾರು ಈ ರೆಡ್ ಕ್ರಾಸ್ ಜೊತೆ ಜೊತೆ ರೆಡ್ ಕ್ರಾಸ್ ಜೊತೆ ಸಂಸ್ಥೆ ಬಗ್ಗೆ ನಮ್ಗೆ ಹಿಂಗೆ ರೆಡ್ ಕ್ರಾಸ್ ಸಂಸ್ಥೆ ಒಂದು ಸೇವೆ ಸಂಸ್ಥೆ ಐತೆ, ಎನ್ ಜಿ ಒ ಇದೆ ಅಂತ ಅಷ್ಟೇ ಗೊತ್ತು. ನೂರ ಅರವತ್ತೆಂಟು ವರ್ಷದಿಂದ ಅದು ಸೇವೆ ಮಾಡ್ತೈತಿ ದೀರ್ಘಕಾಲ ಅಂತಂದ್ರೆ ನಿಜವಾಗಿ ಅದು ವಿಶ್ವಕ್ಕೊಂದು ಮಾದರಿ ಸಂಸ್ಥೆ. ಇದು ಅಷ್ಟೇ ಈಕ್ವಲೆಂಟಾಗಿ ಇದು ನೂರ ನಲವತ್ತು ರಾಷ್ಟ್ರಗಳಲ್ಲಿ ಸೇವೆ ಮಾಡುವ ಸಂಸ್ಥೆ. ಎರಡೂ ಸಂಯೋಗದೆ ಮಾಡಾಕತ್ತಿದ್ರಿಂದ ಸಮಾಜಕ್ಕೆ ಒಳ್ಳೆಯ ಸಂದೇಶ ಹೋಗ್ತಾ ಇದೆ, ಸಮಾಜ ಸೇವೆ ಆಗ್ತಾಯಿದೆ. ಇದು ಒಂದು ಮಾದರಿ ಫಂಕ್ಷನ್ನು. ನಮ್ಮ ಕುರಿಯರ್ ಸಾಹೇಬರು ಸುಮಾರು ಸಲ ನಮ್ದು ಇಲ್ಲಿ ಫಂಕ್ಷನ್ ಇನ್ವೈಟ್ ಮಾಡಿದ್ವಿ. ಅವ್ರು ಇಲ್ಲಿ ಬಾಗಲಕೋಟೆ ಜೆಡ್ ಪಿ ಸಿ ಆಗಿಂದ ಒಂದು ಸ್ಟೇಟಿಗೆ ಬಾಗಲಕೋಟೆ ಜೆಡ್ ಪಿ ಒಂದು ಐದಾರು ಪ್ರಶಸ್ತಿ ಸಿಕ್ಕೈತಿ. ನಾವು ಪೇಪರ್ ನೋಡ್ತಿದ್ವಿ, ವೈಯಕ್ತಿಕ ನಾವು ನೋಡಿ ಅವ್ರನ್ನೊಂದ್ಸಲ ಕರೆಸಿ ಸನ್ಮಾನ ಮಾಡೋಣೊಂದು ಅಥವಾ ನಮ್ಮ ಬೇರೆ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ರು ಅವರು ಅಷ್ಟು ಬಿಜಿ ಇರ್ತಾರೆ. ಫುಲ್ಲು ಡೆಡಿಕೇಶನ್ ಮುಖ್ಯ. ಆನೆಸ್ಟಾಗಿ ಎಲ್ಲ ಜಿಲ್ಲಾ ತುಂಬ ಸಂಚಾರ ಮಾಡಿ ಅವರ ಇಲಾಖೆ ಅಂಡರ್ನೇ ಬರೋ ಎಲ್ಲರಿಗೂ ಪ್ರೋತ್ಸಾಹ ಕೊಟ್ಕೊಂತ ಒಳ್ಳೆಯ ಕಾರ್ಯಕ್ರಮ ಮಾಡೋದ್ರಿಂದ ಸಣ್ಣ ಪ್ರಶಸ್ತಿ ಅಲ್ಲ, ಇಡೀ ರಾಜ್ಯಕ್ಕೆ ನಾಲ್ಕೈದು ಪ್ರಶಸ್ತಿ ಈ ಜಿಲ್ಲಾ ಜೆಡ್ ಪಿ ಬಂದಿದೆ. ಅಂಥವ್ರು ಇವತ್ತು ನಿನ್ನೆ ಸ ನೈಟ್ ಫೋನ್ ಮಾಡಿದಾಗ ಅವರು ಬೇರೆ ಕಾರ್ಯ ನಿಮಿತ್ತ ಆಗಲ್ಲಣ್ಣ, ಇನ್ನೊಂದು ಸಲ ಬರ್ತಾನೆ ಅಂದಿದ್ರು. ಬಟ್ ವಾಲಂಟಿಯರ್ ಮತ್ತೆ ಆಗಲ್ಲ ತಕ್ಷಣ ಫೋನ್ ಮಾಡಿದರು, ಫ್ರೀ ಆದರು ಟೈಮ್ ಸಿಕ್ಕ ತಕ್ಷಣ. ನಿಂಗೆ ಟೈಮ್ ಅಡ್ಜಸ್ಟ್ಮೆಂಟ್ ಅವ್ರದ್ದು, ಇಲ್ಲಿ ಬರಬಾರ್ದಂತ ಅಲ್ಲ, ಅನಿವಾರ್ಯ ತಪ್ಪಿಸಿದ್ರು. ಮತ್ತೆ ಟೈಮ್ ಸಿಕ್ಕಿದ್ದಕ್ಕೆ ಬಂದು ಭಾಳ ಖುಷಿ ಆಯ್ತು. ಅವರು ಮಾತು ನೋಡಿ ಅನಿಸತ್ತೆ, ಅವರು ಆಧ್ಯಾತ್ಮಿಕ ದೃಷ್ಟಿಯಿಂದ ಸೇವೆ ಸಲ್ಲಿಸ್ತಾರೆ ಅನ್ನೋದು ಅವ್ರ ಮಾತಿಂದ ನಮಗೆಲ್ಲ ಗೊತ್ತಾಯಿತು. ಈ ತಮ್ಮ ಇಲಾಖೆ ಅಂದ್ರೆ ಬರೋ ಯಾವುದೇ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇರಲಿ, ಹೆಲ್ತ್ ಇರಲಿ, ಯಾವುದೇ ಇದ್ದರೂ ಈ ಅಕ್ಕರಿಗೆ ನಾವು ಒಂದು ಜಸ್ಟ್ ಸಂದೇಶ ಕೊಟ್ರೆ ಅವ್ರೊಂದು ದೊಡ್ಡ ಟೀಮೇ ಇದೆ ಎಲ್ಲ ಕಡೆ, ತಾಲೂಕು ಲೆವೆಲ್ ಇರಲಿ ಎಲ್ಲ ಕಡೆಯೂ ಸೆಂಟ್ರ್ ಅದಾವು. ನಿಮಗೆಲ್ಲ ಸೇವೆ ಕೊಡ್ತಾರೆ, ಯಶಸ್ವಿ ಮಾಡೋಕೆ ಸಹಕಾರ ಕೊಡ್ತಾರೆ ಅಂತ ಉಪಯೋಗ ಮಾಡ್ಕೊಂತ ಆಶಿಸಿ ನನ್ನ ಮಾತನಾಡೋ ಅವಕಾಶ ಕೊಟ್ಟ ಎಲ್ಲರಿಗೂ ಒಂದಿಷ್ಟು ನನ್ನ ಮಾತು ಮುಗಿಸ್ತೇನೆ.
ಇರುವಂತಹ ಅಂಬಿಕಾ ದೀದೀಜಿಯವರಿಗೆ ವಿನಂತಿ ಮಾಡ್ಕೊಳ್ತೇನೆ, ತಮ್ಮ ಅಮೃತ ನುಡಿಗಳನ್ನು ಎಲ್ಲರಿಗೂ ಕೊಡಬೇಕು.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಪರಮ ಪ್ರಿಯ ಪರಮ ಪೂಜ್ಯ ಪರಂಪಿತ ಪರಮಾತ್ಮನ ಕಣ್ಮಣಿಗಳಾದಂಥ ಈ ದಿನ ರಕ್ತದಾನದ ಕಾರ್ಯಕ್ರಮಕ್ಕಾಗಿ ಆಗಮಿಸಿದ ಎಲ್ಲ ನನ್ನ ಹಿರಿಯ ಸಹೋದರ ಹಾಗೂ ಸಹೋದರಿಯರೇ, ವಿಶೇಷ ನಮ್ಮ ಭಾರತ ದೇಶ ದೇವತೆಗಳ ಸ್ಥಾನ ಆಗಿತ್ತು. ಆದರೆ ಈಗ ವಿಷಯ ವಿಕಾರದಿಂದ ತುಂಬಿ ಭಾರತ ಹೋಗಿ ಹಿಂದೂಸ್ತಾನ ಅಂತ ಮಾಡಿದ್ದಾರೆ. ಅಂದರೆ ಹಿಂದುಳಿದ ಸ್ಥಾನ ಆಗಿದೆ ಅಂತ. ಆದರೆ ನಮ್ಮ ಭಾರತ ದೇಶ ಭರ್ಪೂರ್ ದೇಶ, ದೇವತೆಗಳ ಸ್ಥಾನ, ಶ್ರೇಷ್ಠವಾದಂಥ ಸ್ಥಾನ. ಆದರೆ ಇವತ್ತು ಮಾನವ ದುಶ್ಚಟಗಳಿಗೆ ವಶ ಆಗಿ ತನ್ನ ಎಲ್ಲ ಮಾನವತ್ವವನ್ನು ಕಳ್ಕೊಂಡು ರಾಕ್ಷಸ ಗುಣಗಳನ್ನು ಧಾರಣೆ ಮಾಡಿಕೊಂಡು ಇವತ್ತು ಅನೇಕ ಪ್ರಕಾರದ ದುಃಖ, ಅಶಾಂತಿ, ರೋಗಗಳಿಂದ ಬಳಲ್ತಾ ಇದ್ದಾನೆ. ಅದಕ್ಕಾಗಿ ಈಶ್ವರೀಯ ವಿಶ್ವವಿದ್ಯಾಲಯ ವತಿಯಿಂದ ನಮ್ಮ ಆದರಣೀಯ ದಾದೀಜಿ ಪ್ರಕಾಶ್ ಮಣಿಯವರ ಹದಿನೆಂಟನೆಯ ಸ್ಮೃತಿ ಪುಣ್ಯ ಸ್ಮೃತಿಯ ಕಾರ್ಯವನ್ನು ಮಾಡೋಕ್ಕೋಸ್ಕರ ನಾವು ಭಾರತವನ್ನು ವ್ಯಸನ ಮುಕ್ತ ಹಾಗೂ ಬ್ಲಡ್ ಡೊನೇಷನ್ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಕೊಟ್ಟಾಗ ಪ್ರಾಣದಾನವನ್ನು ಕೊಟ್ಟಂತೆ ಆಗ್ತದೆ. ಆದರೆ ಎಲ್ಲರಿಗೂ ಕೂಡ ಪರಂಪಿತ ಪರಮಾತ್ಮ ಶಿವ ತಂದೆ ಅವಿನಾಶಿ ಸರ್ಜನ್ ಆಗಿದ್ದಾರೆ.
ತಾವೆಲ್ಲ ಡಾಕ್ಟರ್ಸ್ಗಳು ಶರೀರದ ರೋಗ ನಿವಾರಣೆ ಮಾಡಿದ್ರೆ ಪರಮಾತ್ಮ ಪರಂಪಿತ ಪರಮಾತ್ಮ ಶಿವ ತಂದೆ ಆತ್ಮಗಳ ರೋಗವನ್ನು ನಿವಾರಣೆ ಮಾಡ್ತಾರೆ. ಇವತ್ತು ಅನೇಕ ಪ್ರಕಾರದ ಕೆಟ್ಟ ದುಶ್ಚಟಗಳಿಗೆ, ವಿಕಾರಗಳಿಗೆ ವಶಾಗಿ ಮಾನವನಿಗೂ ಇವತ್ತು ದಾನವನಿಗೂ ಏನೂ ವ್ಯತ್ಯಾಸ ಇಲ್ಲ. ಆ ಕಾರ್ಯವನ್ನು ಮಾಡೋದಕ್ಕಾಗಿಯೇ ಭಗವಂತ ಈ ಧರೆಗಿಳಿದು ಬಂದು ಸೃಷ್ಟಿಯ ಪರಿವರ್ತನೆ, ನಿಜವಾದ ಮಾನವೀಯತೆ ಏನಾಗಿದೆ, ಮಾನವನ ಗುಣಗಳೇನಾಗಿದೆ, ಮಾನವೀಯತೆ ಹೇಗೆ ಬರ್ತದೆ ಅಂತಕ್ಕಂಥ ಆತ್ಮದ ಅರಿವನ್ನು ಮಾಡಿಕೊಟ್ಟು ನಾವೆಲ್ಲ ಆತ್ಮಗಳ ಪರಿವರ್ತನೆ ಮಾಡೋದಕ್ಕಾಗಿ ನಮ್ಮಲ್ಲಿ ದಿವ್ಯ ಗುಣಗಳನ್ನು ಯಾವ ರೀತಿ ಧಾರಣೆ ಮಾಡ್ಕೋಬೇಕಾಗಿದೆ, ನಾವು ಯಾವ ರೀತಿ ಇದ್ದೇವೆ ಅಂತಕ್ಕಂಥ ಯಥಾರ್ಥವಾದಂಥ ತಿಳುವಳಿಕೆಯನ್ನು ಕೊಟ್ಟು ನಮ್ಮನ್ನೆಲ್ಲ ಪರಿವರ್ತನೆ ಮಾಡ್ತಾ ಇದ್ದಾರೆ. ಈ ಜಗತ್ತನ್ನು ಕೂಡ ಪರಿವರ್ತನೆ ಆಗ್ತದೆ. ಹೇಗೆ ಸತ್ಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಮತ್ತು ಕಲಿಯುಗ ಮುಗಿದ ನಂತರ ಸತ್ಯುಗ ಬರಲೇಬೇಕಾಗಿದೆ, ಸ್ವರ್ಗ ಬರಲೇಬೇಕಾಗಿದೆ. ಅದಕ್ಕಾಗಿ ಪೂರ್ವ ತಯಾರಿಕೆ ಪರಂಪಿತ ಪರಮಾತ್ಮ ಈಶ್ವರೀಯ ವಿಶ್ವವಿದ್ಯಾಲಯದ ಮುಖಾಂತರ ಮಾಡ್ತಾ ಇದ್ದಾರೆ. ಅದಕ್ಕೆ ತಾವೂ ಕೂಡ ಇವತ್ತು ಯಾರು ಹೊಸಬರಣ್ಣಂದ್ರೆ ಅಕ್ಕಂದ್ರೆ ಬಂದಿದ್ದೀರಿ, ತಾವು ಈ ಜ್ಞಾನವನ್ನು ತಿಳ್ಕೊಂಡು ಆ ಭಗವಂತನ ಆರಾಧನೆಯನ್ನು ಮಾಡಿ ತಾವು ಕೂಡ ಸ್ವರ್ಗದಲ್ಲಿ ಶ್ರೇಷ್ಠ ಪದವಿಯನ್ನು ಪಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತೀರಿ ಅಂತ ತಮ್ಮೆಲ್ಲರಿಗೂ ಕೂಡ ನಾನು ವಿಶೇಷವಾಗಿ ಇವತ್ತು ತಾವೆಲ್ಲರೂ ಕೂಡ ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಅದರ ಜೊತೆ ಜೊತೆಗೆ ಪರಂಪಿತ ಪರಮಾತ್ಮ ಶಿವ ತಂದೆ ಹೇಳಿದಂಥ ಕಾರ್ಯವನ್ನು ಮಾಡಿದಾಗ ಇನ್ನೂ ಕೂಡ ಪುಣ್ಯದ ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ತಾವೆಲ್ಲ ಬಂದಿದ್ದಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವೂ ಇದೆ, ಅಭಿನಂದನೆಗಳು ಇದೆ. ಓಂ ಶಾಂತಿ.